ಭಜಿಸುವ ದೇವಕಿ ಕಂದನನು, ರಚನೆ ಪ್ರೇಮಾ ಶ್ರೀಕೃಷ್ಣ, ಗಾಯನ Shyamala Sampathila. ಶ್ರೀಕೃಷ್ಣಾಷ್ಟಮಿ ಹಬ್ಬವು ಬಂದಿದೆ, ಸಡಗರ ಮನದಲ್ಲಿ ದಿನವೆಲ್ಲ. ಗೋಕುಲದೊಡೆಯನ ಗುಣಗಳ ಪಾಡುವ ಭಕುತಿಯ ಭಾವದಿ ನಾವೆಲ್ಲ, ಭಕುತಿಯ ಭಾವದಿ ನಾವೆಲ್ಲ. ಶ್ರೀಕೃಷ್ಣಾಷ್ಟಮಿ ಹಬ್ಬವು ಬಂದಿದೆ, ಸಡಗರ ಮನದಲ್ಲಿ ದಿನವೆಲ್ಲ, ಸಡಗರ ಮನದಲ್ಲಿ ದಿನವೆಲ್ಲ. ಶ್ಯಾಮನ ಬಗೆ ಬಗೆ ವೇಷವ ಧರಿಸುತ್ತ ಚಿಣ್ಣರು ಕುಣಿವರು ಮುದದಿಂದ, ಕಾಮಿತ ಫಲಗಳ ನೀಯುತ ಕರುಣದಿ ಭಕ್ತರ ಪೊರೆಯುವ ಯದು ಕಂದ, ಭಕ್ತರ ಪೊರೆಯುವ ಯದು ಕಂದ. ಶ್ರೀಕೃಷ್ಣಾಷ್ಟಮಿ ಹಬ್ಬವು ಬಂದಿದೆ, ಸಡಗರ ಮನದಲ್ಲಿ ದಿನವೆಲ್ಲ, ಸಡಗರ ಮನದಲ್ಲಿ ದಿನವೆಲ್ಲ. ಮಾತೆಯ ಯಶೋದೆಯ ಮಡಿಲಲ್ಲಿ ಬೆಳೆಯುತ್ತ ಶ್ರೀಧರ ಲೀಲೆಯ ತೋರಿಸಿದ, ಸಾರ್ಥಕ ಜೀವನ ಪಥವನ್ನು ಬೆಳಗುತ್ತ ಪಾರ್ಥಗೆ ಗೀತೆಯ ಬೋಧಿಸಿದ, ಪಾರ್ಥಗೆ ಗೀತೆಯ ಬೋಧಿಸಿದ. ಶ್ರೀಕೃಷ್ಣಾಷ್ಟಮಿ ಹಬ್ಬವು ಬಂದಿದೆ, ಸಡಗರ ಮನದಲ್ಲಿ ದಿನವೆಲ್ಲ, ಸಡಗರ ಮನದಲ್ಲಿ ದಿನವೆಲ್ಲ. ತನ್ನಯ ಬಾಯನು ತೆರೆಯುತ್ತ ತಾಯಿಗೆ ಬ್ರಹ್ಮಾಂಡವನೇ ಕಾಣಿಸಿದ, ಬನ್ನವ ಕಳೆಯುವ ದೇವಕಿ ಕಂದನ ಭಜಿಸುತ್ತ ಪಡೆಯುವ ಪರಮಪದ, ಭಜಿಸುತ್ತ ಪಡೆಯುವ ಪರಮಪದ. ಶ್ರೀಕೃಷ್ಣಾಷ್ಟಮಿ ಹಬ್ಬವು ಬಂದಿದೆ, ಸಡಗರ ಮನದಲ್ಲಿ ದಿನವೆಲ್ಲ. ಗೋಕುಲದೊಡೆಯನ ಗುಣಗಳ ಪಾಡುವ ಭಕುತಿಯ ಭಾವದಿ ನಾವೆಲ್ಲ, ಭಕುತಿಯ ಭಾವದಿ ನಾವೆಲ್ಲ, ಭಕುತಿಯ ಭಾವದಿ ನಾವೆಲ್ಲ, ಭಕುತಿಯ ಭಾವದಿ ನಾವೆಲ್ಲ.